Hi friend, welcome back to my vlog. ನಾನಿವತ್ತು ನಿಮಗೆ ನಮ್ಮ ಮನೆಯಲ್ಲಿ ಮಾಡಿದಂಥ ಚುಂಚನಗಿರಿ ತೇರೊಪ್ಪತ್ತು ಪೂಜೆ ಬಗ್ಗೆ ಸಿಂಪಲ್ಲಾಗಿ ಒಂದು ವ್ಲಾಗನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಬೆಳಿಗ್ಗೆನೆ ಬಾಗ್ಲಿಗೆ ರಂಗೋಲಿ ಬಿಟ್ಟು ದೇವ್ರಿಗೆ ಎಲ್ಲ ದೇವ್ರ ಮನೇಲೆಲ್ಲ ದೇವ್ರ ಫೋಟೋ ಎಲ್ಲ ರೆಡಿ ಮಾಡಿಕೊಂಡು ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡಿರೋದು. ಮತ್ತು ಅದ್ರ ಹಿಂದಿನ ದಿನ ನಾವು ಚುಂಚನಗಿರಿಗೆ ಹೋಗಿ ಪ್ರಸಾದ ಎಲ್ಲ ತೊಗೊಂಡು ಬಂದಿದ್ವಲ್ಲ, ಆ ವ್ಲಾಗ್ ನೋಡಿದ್ದೀರಾ. ಆ ಪ್ರಸಾದನೆಲ್ಲ ಮತ್ತೆ ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ನಾವು ನಂತರ ಅಡುಗೆ ಮಾಡಿ ದೇವ್ರಿಗೆ ಎಡೆ ಇಟ್ಟು ಆ ಚುಂಚನಗಿರಿ ತೇರೊಪ್ಪತ್ತನ್ನು ಮಾಡಿರ್ತಕ್ಕಂಥದ್ದು. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ. ನೋಡಿ, ದೇವ್ರಿಗೆ ಈ ಥರ ಎಡೆ ಇಟ್ಟು ನಾವು ತೇರೊಪ್ಪತ್ತಿನ ಪೂಜೆಯನ್ನು ಮಾಡಿರುವಂಥದ್ದು. ನೀವು ಯಾವ ಥರ ಮಾಡ್ತೀರಾ ಅಂತ ನನಗೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್. ಹಾಗೆ ನಮ್ಮ ಫ್ರೆಂಡ್ಸ್ಗಳನ್ನ ಊಟಕ್ಕೆ ಕರೆದಿದ್ವಿ, ಎಲ್ಲರೂ ಕೂಡ ಬಂದು ಊಟ ಮಾಡಿಕೊಂಡು ಹೋದರು. ನೋಡಿ ಫ್ರೆಂಡ್ಸ್, ಊಟ ಮಾಡ್ತಾ ಇದ್ದಾರೆ
ರಮ್ಯ ನಿಂಗೆ, ರಮ್ಯ ಒಟ್ನಲ್ಲಿ ನಿಂಗೆ ಬೇಜಾರಾಯ್ತಾ?
ಮಕ್ಕಳು ಮತ್ತು ದೊಡ್ಡವರು ಎಲ್ಲರೂ ಬಂದಿದ್ದರು.
ರಮ್ಯ ನಿಂಗೆ ಬೇಜಾರಾಯ್ತಾ?
ಎಲ್ಲರೂ ಆರಾಮಾಗಿ ಕೂತ್ಕೊಂಡು ಎಂಜಾಯ್ ಮಾಡಿಕೊಂಡು ಊಟ ಮಾಡಿಕೊಂಡು, ಮತ್ತು ನಮ್ಮ ನಮ್ಮ ಏರಿಯಾದಲ್ಲಿರ್ತಕ್ಕಂಥವ್ರು ಕೂಡ ನಾವು ಊಟಕ್ಕೆ ಕರೆದಿದ್ವಿ, ಅವರು ಸಹ ಬಂದು ಆರಾಮಾಗಿ ಊಟ ಮಾಡಿಕೊಂಡು ಹೋದರು ಫ್ರೆಂಡ್ಸ್.
ಒಂದೆರಡು ಶೂಟ್ ಮಾಡಿದೆ, ನಿಮ್ದು ಮಾಡೋದೇ ಮರ್ತ್ಕೊಬಿಟ್ಟೆ. ತೇಜು ಪಾಪ ಏನೋ ಊಟ ಮಾಡ್ತಾ ಲೋ ಗುಡ್ಡು, ಈ ಕಡೆ ಬರೋ. ಏ ಇರ್ರಿ, ಜನಗಳು ಶೂಟ್ ಮಾಡ್ಕೊತಾ ಇದ್ದೀನಿ.
ನೋಡಿ, ಅಲ್ಲಿ ಕೂತ್ಕೊಂಡು ನಮ್ಮ ಏರಿಯಾದಲ್ಲಿರ್ತವೆ. ಮತ್ತು ಲಾಸ್ಟಲ್ಲಿ ನಮ್ಮದು ಒಂದು ಇರಲಿ ಅಂತ ಒಂದು ಸಿಂಪಲ್ಲಾಗಿ ಒಂದು ಫೋಟೋ ಶೂಟ್ ಮಾಡಿಸ್ಕೊಂಡ್ವಿ ಫ್ರೆಂಡ್. ಹೇಗಿದೆ ಫ್ರೆಂಡ್ಸ್? ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನಿಮ್ಮ ಅನಿಸಿಕೆಗಳನ್ನು. Thank you friends, meet to next vlog. ಮತ್ತೆ ಸಿಗ್ತೀನಿ ನಾನು.